ನಿನ್ನೆ ಶೂಟಿಂಗ್ ಹತ್ರ ಯಾರೋ ಒಬ್ಬರು ನನಗೊಂದು ಪ್ರಶ್ನೆ ಕೇಳಿದ್ರು, ಅಕ್ಕ ನಾನು ಫಸ್ಟೇ ಮದುವೆ ಆಗಿದ್ದೆ, ಅವ್ರನ್ನ ಬಿಟ್ಬಿಟ್ಟು ಈಗ ಎರಡನೇ ಮದುವೆ ಆಗಿದ್ದೀನಿ, ಅವ್ರಿಗೂ ಫಸ್ಟೇ ಮದುವೆ ಆಗಿತ್ತು, ಅವ್ರ ಹೆಂಡ್ತಿ ಜೊತೆನೂ ಇದ್ದಾರೆ, ನನ್ನ ಜೊತೆನೂ ಇದ್ದಾರೆ, ಆದರೂ ನನಗೆ ಸಮಾಧಾನ ಆಯ್ತಾ ಇಲ್ಲ ಅಕ್ಕ, ಅವ್ರು ತೋರಿಸ್ತಿರೋ ಪ್ರೀತಿ ನಾಟಕ ಅನ್ನಿಸ್ತಾ ಇದೆ ಅಂತ. ಎರಡನೇ ಮದುವೆ ಆಗಿ ಎರಡು ಹೆಂಡ್ತಿ ಇದ್ದರೆ ಅವ್ರು ಎಷ್ಟೇ ಪ್ರೀತಿ ವಿಶ್ವಾಸ ತೋರಿಸಿದ್ರು ಅದು ಸರಿ ಹೋಗಲ್ಲ. ಒಂದು ಒಂದೇ, ಎರಡನೇದು ಎರಡನೇದೇ. ಅವರು ತೋರಿಕೆ ಪ್ರೀತಿ ತೋರಿಸ್ತಾ ಇರ್ತಾರೆ, ಮನಸ್ಸಿಂದ ಪ್ರೀತಿ ಮಾಡಲ್ಲ. ಇಲ್ಲಿ ಜಗಳ ಮಾಡಿದ್ರೆ ಅಲ್ಲಿ, ಅಲ್ಲಿ ಜಗಳ ಮಾಡಿದ್ರೆ ಇಲ್ಲಿ ಆಟ ಆಡ್ಕೊಂಡಿರ್ತಾರೆ. ಅವರಿಗೆ ಎಂಜಾಯ್ಮೆಂಟು, ನಮಗೆ ಪ್ರಾಣ ಸಂಕಟ. ದಯವಿಟ್ಟು ಯಾರು ಎರಡನೇ ಮದುವೆ ಆಗೋದ್ಕಿಂತ ಫಸ್ಟು ಯೋಚನೆ ಮಾಡಿ. ಅವ್ರ ಹೆಂಡ್ತಿ ಬಿಟ್ಟಿದ್ದು ನಿಮ್ಮ ಜೊತೆ ಒಬ್ಬರ ಜೊತೆ ಇರ್ತೀನಿ ಅಂದರೆ ಮಾತ್ರ ಅವ್ರನ್ನ ಮದುವೆ ಆಗಿ. ಮದುವೆ ಆಗೋದು ತಪ್ಪು ಅಂತ ಹೇಳ್ತಿಲ್ಲ, ಮದುವೆ ಆಗಿ. ಎರಡು ಕಡೆ ಆಟ ಆಡೋರ್ನ ಯಾವತ್ತೂ ನಂಬಬೇಡಿ.